ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಗೋಪಾಲಕರು ಕೃಷ್ಣನ ಅದ್ಭುತ ವ್ಯಾಪಾರಗಳನ್ನು ನೋಡಿ ಆಶ್ಚರ್ಯದಿಂದ ಒಬ್ಬರಿಗೊಬ್ಬರು ವಿಚಾರ ಮಾಡುತ್ತಿದ್ದುದು ಎಂಬ ಇಪ್ಪತ್ತಾರನೆಯ ಅಧ್ಯಾಯಕ್ಕೆ ಸ್ವಾಗತ. ಹೀಗೆ ಕೃಷ್ಣನು ಆಗಾಗ ನಡೆಸುತ್ತಿದ್ದ ಅದ್ಭುತ ಕಾರ್ಯಗಳನ್ನು ನೋಡಿ ಅವನ ನಿಜ ಸ್ಥಿತಿಯನ್ನು ತಿಳಿಯದ ಗೋಪಾಲಕರೆಲ್ಲರೂ ಆಶ್ಚರ್ಯಭರಿತರಾಗಿ ನಂದಗೋಪನ ಬಳಿಗೆ ಬಂದು ಹೀಗೆಂದು ಹೇಳುವರು: ಪ್ರಭು, ಇದೇನಿದು? ನಿನ್ನ ಮಗನಾದ ಈ ಕೃಷ್ಣನು ನಡೆಸಿದ ಒಂದೊಂದು ಕಾರ್ಯವೂ ಮಹಾದ್ಭುತವಾಗಿರುವುದು. ಈ ಕಾರ್ಯಗಳನ್ನು ನೋಡಿದರೆ ಇವನು ಸಾಮಾನ್ಯ ಮನುಷ್ಯನಂತೆ ತೋರುವುದಿಲ್ಲ. ಇವನು ಯಾವನೋ ಮಹಾಪುರುಷನಾಗಿರಬೇಕು. ಈತನ ಮಹಿಮೆಯನ್ನು ನೋಡಿದರೆ ಇವನು ಕೇವಲ ಹೀನವಾದ ನಮ್ಮ ಗೊಲ್ಲರ ಕುಲದಲ್ಲಿ ಹುಟ್ಟಲೇಬಾರದೆಂದು ತೋರುವುದು. ಆಹಾ, ಏಳು ವರ್ಷದ ಬಾಲಕನು ಅಷ್ಟು ದೊಡ್ಡ ಪರ್ವತವನ್ನು ಮೀಟಿ ತೆಗೆದು ಮಹಾಗಜವು ತನ್ನ ಸೊಂಡಿಲಿನಿಂದ ಕಮಲವನ್ನೆತ್ತಿದಂತೆ ಲೀಲೆಯಿಂದ ಒಂದೇ ಕೈಯಲ್ಲಿ ಎತ್ತಿ ಹಿಡಿದನಲ್ಲ, ಇದೇನಾಶ್ಚರ್ಯವು! ಅದೂ ಹೋಗಲಿ, ಅವನು ಇನ್ನೂ ಕಣ್ಣು ಬಿಡಲಾರದ ಸಣ್ಣ ಕೂಸಾಗಿರುವಾಗಲೇ ಮಹಾಬಲವುಳ್ಳ ಪೂತನೆ ಎಂಬ ರಾಕ್ಷಸಿಯ ಸ್ತನ್ಯಪಾನವನ್ನು ಮಾಡುತ್ತಾ ಕಾಲವು ಶರೀರದ ಯೌವನವನ್ನು ಅಪಹರಿಸುವಂತೆ ಬೇರೊಬ್ಬರಿಗೆ ತಿಳಿಯದ ಹಾಗೆಯೇ ಆ ರಾಕ್ಷಸಿಯ ಪ್ರಾಣಗಳನ್ನೇ ಹೀರಿಬಿಟ್ಟನು. ಅದರ ಮೇಲೆ ಈತನು ಇನ್ನೂ ಮೂರು ತಿಂಗಳ ಕೂಸಾಗಿ ಹಾಸಿಗೆಯ ಮೇಲೆ ಮಲಗಿ ಕೈಕಾಲುಗಳನ್ನು ಒದರುತ್ತಾ ಅಳುತ್ತಿರುವಾಗ ಇವನ ಕಾಲಾಟಕ್ಕೆ ದೊಡ್ಡ ಬಂಡಿಯು ತಲೆಕೆಳಗಾಗಿ ಉರುಳಿ ಬಿದ್ದು ಪುಡಿ ಪುಡಿಯಾಯಿತಲ್ಲವೇ? ಇದು ಹೇಗೆ? ಮತ್ತು ಇವನು ಒಂದು ವರ್ಷದ ಮಗುವಾಗಿದ್ದಾಗ ತೃಣಾವರ್ತನೆಂಬ ರಾಕ್ಷಸನು ಸುಳಿಗಾಳಿಯಾಗಿ ಬಂದು ಆಕಾಶಕ್ಕೆ ಹಾರಿಸಿಕೊಂಡು ಹೋಗುತ್ತಿರುವಲ್ಲಿ ಅವನ ಕಂಠವನ್ನು ಹಿಸುಕಿ ಕೊಂದನಲ್ಲ. ಈ ಆಶ್ಚರ್ಯವನ್ನು ಏನೆಂದು ಹೇಳಬಹುದು? ಅದರಿಂದಾಚೆಗೆ ಇವನು ಮನೆಯಲ್ಲಿ ಹಾಲು, ಮೊಸರು, ಬೆಣ್ಣೆ ಮುಂತಾದವುಗಳನ್ನು ಕದ್ದು ತಿನ್ನುವುದನ್ನು ನೋಡಿ ತಾಯಿಯು ಇವನನ್ನು ಒರಳಿಗೆ ಕಟ್ಟಿಹಾಕಿದಾಗ ಎರಡು ಮರಗಳ ನಡುವೆ ನುಗ್ಗಿ ತನ್ನ ಎಳೆದಾಟದಲ್ಲಿ ಆ ದೊಡ್ಡ ಮರಗಳನ್ನೇ ಮುರಿದು ಹಾಕಿದನಲ್ಲ. ಈ ವೈಚಿತ್ರ್ಯವನ್ನು ಏನೆಂದು ಹೇಳಬಹುದು? ಅದರಿಂದಾಚೆಗೆ ಇವನು ತನ್ನ ಸಂಗಡಿಗರೊಡನೆ ಕಾಡಿನಲ್ಲಿ ಮಂದೆಯನ್ನು ಮೇಯಿಸುತ್ತಾ ತನ್ನನ್ನು ನುಂಗುವುದಕ್ಕಾಗಿ ಬಂದ ಬಕಾಸುರನನ್ನು ಕೈಗಳಿಂದಲೇ ಎರಡು ತುಂಡಾಗಿ ಸೀಳಿದನು. ಆಮೇಲೆ ಕರುವಿನ ಆಕಾರದಿಂದ ತನ್ನನ್ನು ಕೊಲ್ಲುವುದಕ್ಕಾಗಿ ಬಂದ ವತ್ಸಾಸುರನನ್ನು ಕೊಂದು ಆ ಮೃತ ಶರೀರದಿಂದ ಮರದಲ್ಲಿದ್ದ ಬೇಲದ ಹಣ್ಣುಗಳೆಲ್ಲವನ್ನು ಉದುರಿಸಿದನು.
ಇದರಿಂದಾಚೆಗೆ ಅಣ್ಣನಾದ ಬಲರಾಮನೊಡಗೂಡಿ ಗರ್ಧಭಾಸುರನನ್ನು ಅವನ ಬಂಧುಗಳನ್ನು ಸಂಹರಿಸಿ ಫಲ ಸಮೃದ್ಧವಾದ ತಾಳೆಯ ತೋಪನ್ನು ನಿರುಪದ್ರವವಾಗಿ ಮಾಡಿದನು. ಅದರಿಂದಾಚೆಗೆ ಬಲರಾಮನ ಕೈಯಿಂದ ಕ್ರೂರನಾದ ಪ್ರಲಂಬಾಸುರನನ್ನು ಕೊಲ್ಲಿಸಿದನು. ಗೋವುಗಳನ್ನು ಗೋಪಾಲಕರನ್ನು ಕಾಡುಗಿಚ್ಚಿನಿಂದ ತಪ್ಪಿಸಿ ರಕ್ಷಿಸಿದನು. ಕ್ರೂರ ವಿಷವುಳ್ಳ ಕಾಳಿಯನೆಂಬ ಮಹಾಸರ್ಪವನ್ನು ಕಾಲಿಂದ ಮೆಟ್ಟಿ ಅವನ ಕೊಬ್ಬನ್ನು ಮುರಿದು ಅವನು ಆಕ್ರಮಿಸಿಕೊಂಡಿದ್ದ ಆ ಮಡುವಿನ ನೀರನ್ನು ವಿಷದೋಷವಿಲ್ಲದಂತೆ ಮಾಡಿದನು. ಇದರ ಮೇಲೆ ಮತ್ತೊಂದು ವಿಶೇಷವೇನೆಂದರೆ, ಓ ಪೂಜ್ಯ ನಂದ, ಕೃಷ್ಣನು ನಿನ್ನ ಮಗನಾಗಿದ್ದರೂ ನಮ್ಮೆಲ್ಲರಿಗೂ ಅವನಲ್ಲಿ ನಮ್ಮ ನಮ್ಮ ಮಕ್ಕಳಲ್ಲಿ ಇರುವುದಕ್ಕಿಂತಲೂ ಅತಿಶಯವಾದ ಪುತ್ರ ಪ್ರೇಮವು ಹುಟ್ಟುತ್ತಿರುವುದು. ನಮಗೆ ಜನ್ಮಸಿದ್ಧವಾಗಿ ಬಂದ ಆ ಪ್ರೀತಿಯನ್ನು ಯಾವ ವಿಧದಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಇದೇನು ಆಶ್ಚರ್ಯವು! ಆ ಕೃಷ್ಣನ ಹುಟ್ಟನ್ನು ನೋಡಿದರೆ ನಮ್ಮಂತೆಯೇ ಗೊಲ್ಲನಾಗಿರುವನು. ಅವನು ನಡೆಸತಕ್ಕ ಕಾರ್ಯಗಳಾದರೂ ಮನುಷ್ಯ ಶಕ್ತಿಯನ್ನು ಮೀರಿರುವುದು. ಇದರಿಂದ ಅವನು ನಿಜವಾಗಿ ನಿನ್ನ ಮಗನೋ ಅಲ್ಲವೋ ಎಂದು ನಮಗೆ ಸಂದೇಹವಾಗಿದೆ. ಏಳು ವರ್ಷದ ಬಾಲಕನೆಂದರೇನು? ಅಷ್ಟು ದೊಡ್ಡ ಪರ್ವತವನ್ನು ಕೈಯಿಂದ ಎತ್ತಿ ಹಿಡಿಯುವುದೆಂದರೇನು? ಈ ಸಂದೇಹವನ್ನು ನೀನೇ ನೀಗಿಸಬೇಕು ಎಂದರು. ಅದಕ್ಕ ನಂದನು ಗೋಪಾಲಕರನ್ನು ಕುರಿತು, ಎಲೈ ಮಿತ್ರರೇ, ಕೇಳಿರಿ, ನಿಮಗೆ ನನ್ನ ಮಗನ ವಿಷಯದಲ್ಲಿರುವ ಸಂದೇಹವನ್ನು ನೀಗಿಸುವೆನು. ಈ ಕುಮಾರನ ವಿಷಯವಾಗಿ ಗರ್ಗಾಚಾರ್ಯರು ನನಗೆ ಕೆಲವು ಸಂಗತಿಗಳನ್ನು ಸೂಚಿಸಿರುವರು, ಅದನ್ನೇ ನಿಮಗೆ ಹೇಳುವೆನು. ಆ ಗರ್ಗಾಚಾರ್ಯರು ಹಿಂದೊಮ್ಮೆ ನನ್ನನ್ನು ಕರೆದು, ನಂದ, ನಿನ್ನ ಮಗನು ಹಿಂದಕ್ಕೆ ಇದಕ್ಕೆ ಹಿಂದಿನ ಕೃತ, ತ್ರೇತ, ದ್ವಾಪರಗಳೆಂಬ ಮೂರು ಯುಗಗಳಲ್ಲಿ ಕ್ರಮವಾಗಿ ಬಿಳುಪು, ಕೆಂಪು, ಹಳದಿ ಬಣ್ಣಗಳಿಂದ ಕೂಡಿದ್ದು ಈಗ ಕಪ್ಪು ಬಣ್ಣದಿಂದ ಜನಿಸಿ ಕೃಷ್ಣನೆನಿಸಿರುವನು. ಹಿಂದೊಮ್ಮೆ ಇವನೇ ವಸುದೇವನ ಮಗನಾಗಿ ಹುಟ್ಟಿದ್ದುದರಿಂದ ವಾಸುದೇವನೆಂದು ಕರೆಯಲ್ಪಡುವನು. ಇದಲ್ಲದೆ ಇವನಿಗೆ ಗುಣಗಳಿಗೂ ಕರ್ಮಗಳಿಗೂ ತಕ್ಕಂತೆ ಇನ್ನೂ ಬೇರೆ ಬೇರೆ ಅನೇಕ ನಾಮರೂಪಗಳುಂಟು. ಅದನ್ನು ನಾನು ಮಾತ್ರ ಬಲ್ಲೆನೇ ಹೊರತು ಬೇರೊಬ್ಬರಿಗೆ ತಿಳಿಯದು. ಇವನಿಂದ ನಿಮಗೆ ಮುಂದೆ ಅನೇಕ ವಿಧವಾದ ಶ್ರೇಯಸ್ಸುಂಟಾಗುವುದು. ನಿಮ್ಮ ಗೋಕುಲಕ್ಕೂ ಗೋಪಾಲಕರಿಗೂ ಇವನು ಆನಂದವರ್ಧಕನಾಗುವನು. ಇವನಿಂದ ನಿಮಗೆ ಅನೇಕ ಕಷ್ಟಗಳು ತಪ್ಪುವವು. ಹಿಂದೊಮ್ಮೆ ರಾಜ್ಯವು ಅರಾಜಕವಾಗಿ ಚೋರ ಬಾಧೆಯು ಅಂದರೆ ಶತ್ರುಗಳ ಬಾಧೆಯು ಹೆಚ್ಚಿ ಸಾಧುಗಳು ಸಂಕಟ ಪಡುತ್ತಿದ್ದರು. ಕೊನೆಗೆ ಈತನ ಸಹಾಯದಿಂದಲೇ ಅವರೆಲ್ಲರೂ ತಮ್ಮ ಶತ್ರುಗಳನ್ನು ಜಯಿಸಿ ವೃದ್ಧಿಗೆ ಬಂದು ಕ್ಷೇಮವನ್ನು ಪಡೆದರು. ನಂದ, ಮಹಾತ್ಮನಾದ ಈ ನಿನ್ನ ಮಗನು ಈ ನಿನ್ನ ಮಗನಲ್ಲಿ ಯಾರು ನಿಜವಾದ ಪ್ರೀತಿಯನ್ನು ಮಾಡುವರೋ ಅವರನ್ನು ವಿಷ್ಣು ಪಕ್ಷದವರನ್ನು ರಾಕ್ಷಸರು ಹೇಗೋ ಹಾಗೆ ಯಾವ ಶತ್ರುಗಳು ಎದುರಿಸಲಾರರು. ಈ ಬಾಲಕನು ಗುಣಗಳಲ್ಲಿಯೂ ಕೀರ್ತಿಯಲ್ಲಿಯೂ ಭಾಗ್ಯದಲ್ಲಿಯೂ ಮಹಿಮೆಯಲ್ಲಿಯೂ ಸಾಕ್ಷಾತ್ ನಾರಾಯಣನಿಗೆ ಸಮಾನನು. ಆದುದರಿಂದ ಈ ನಿನ್ನ ಮಗನು ಯಾವ ಅಸಾಧ್ಯ ಕಾರ್ಯಗಳನ್ನು ನಡೆಸಿದರು ಅದಕ್ಕಾಗಿ ನೀನು ಆಶ್ಚರ್ಯ ಪಡಬೇಕಾದುದಿಲ್ಲ ಎಂದು ಹೇಳಿರುವರು. ಗರ್ಗಾಚಾರ್ಯರು ನನ್ನೊಡನೆ ಈ ಮಾತನ್ನು ಹೇಳಿ ಹೋದುದು ಮೊದಲು ನಾನು ಈ ಕೃಷ್ಣನನ್ನು ಸಾಕ್ಷಾತ್ ನಾರಾಯಣನೆಂದೇ ತಿಳಿದಿರುವೆನು ಎಂದನು. ಹೀಗೆ ನಂದನು ಗರ್ಗಾಚಾರ್ಯನ ಮೂಲಕವಾಗಿ ತನಗೆ ತಿಳಿದ ಸಂಗತಿಗಳನ್ನು ಹೇಳಿದೊಡನೆ ಗೋಪಾಲಕರೆಲ್ಲರೂ ತಮ್ಮ ಮನಸ್ಸಿನಲ್ಲಿದ್ದ ಶಂಕೆಯನ್ನು ಬಿಟ್ಟು ಸಂತುಷ್ಟರಾಗಿ ಕೃಷ್ಣನನ್ನು ನಂದನನ್ನು ವಿಶೇಷ ಗೌರವದಿಂದ ಮನ್ನಿಸಿ ಪೂಜಿಸುತ್ತಿದ್ದರು. ಓ ಪರೀಕ್ಷಿದ್ರಾಜ, ಹೀಗೆ ಕೃಷ್ಣನು ಗೋಕುಲದಲ್ಲಿದ್ದವರಿಗೆ ತನ್ನ ಮಹಿಮೆಯನ್ನು ತೋರಿಸುವುದಕ್ಕಾಗಿ ಮೊದಲು ಅವರು ಆರಂಭಿಸಿದ್ದ ಇಂದ್ರಯಾಗವನ್ನು ತಪ್ಪಿಸಿ ಇಂದ್ರನಿಗೆ ಕೋಪವನ್ನು ಹುಟ್ಟಿಸಿದನು. ಆ ಕೋಪದಿಂದ ಇಂದ್ರನು ಮಳೆಗಾಳಿಗಳಿಂದಲೂ ಸಿಡಿಲುಗಳಿಂದಲೂ ಶಿಲಾವರ್ಷದಿಂದಲೂ ಗೋಕುಲವನ್ನು ನಾಶ ಮಾಡುವುದಕ್ಕೆ ಯತ್ನಿಸಿದಾಗ ಸ್ತ್ರೀ ಬಾಲ ವೃದ್ಧರು ಮೊದಲಾಗಿ ಅಲ್ಲಿನ ಪ್ರಜೆಗಳು ಗೋವುಗಳು ಪ್ರಾಣಭಯದಿಂದ ಬಂದು ತನ್ನಲ್ಲಿ ಮೊರೆ ಹೋಗಲು ತನ್ನ ಒಂದೇ ಕೈಯಿಂದ ಗೋವರ್ಧನ ಪರ್ವತವನ್ನೆತ್ತಿ ಕೊಡೆಯ ಹಾಗೆ ಹಿಡಿದು ಗೋಕುಲವನ್ನು ಅಪಾಯವಿಲ್ಲದೆ ರಕ್ಷಿಸಿದನು. ಹೀಗೆ ದೇವೇಂದ್ರನ ಮದವನ್ನು ಅಡಗಿಸಿ ಗೋಕುಲವನ್ನು ರಕ್ಷಿಸಿದ ಆ ಕೃಷ್ಣನು ನಮ್ಮಲ್ಲಿ ಅನುಗ್ರಹವನ್ನು ತೋರಿಸಲಿ. ಇದು ಇಪ್ಪತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.